ಹಲೋ ವೀಕ್ಷಕರೇ, ಎಲ್ಲರಿಗೂ ನಮಸ್ಕಾರ. ನಮ್ಮ Halli Ruchiya Sobagu ಚಾನಲ್ಗೆ ನಿಮ್ಮೆಲ್ಲರಿಗೂ ಸುಸ್ವಾಗತ. ಸ್ನೇಹಿತರೆ, ಇವತ್ತು ನಾನು ಕಸದಲ್ಲಿ ರಸ ಹೀರೆಕಾಯಿ ಸಿಪ್ಪೆಯ ಒಂದು ಹಳ್ಳಿ ವಿಧಾನದಲ್ಲಿ ಚಟ್ನಿ ಮಾಡ್ತಾಯಿದ್ದೀನಿ. ತುಂಬ ರುಚಿಕರವಾಗಿರುತ್ತೆ. ಮೇನಾಗಿ ಇದು ಇಡ್ಲಿಗೆ, ದೋಸೆಗೆ, ಹಾಗೆ ಅಕ್ಕಿ ರೊಟ್ಟಿಗೆ ತುಂಬ ಚೆನ್ನಾಗಿರೋ ಒಂದು ಚಟ್ನಿ. ಅನ್ನಕ್ಕೂ ಕೂಡ ಕಲ್ಸ್ಕೊಂಡು ತಿನ್ಬೋದು. ಇದನ್ನು ನಾನು ಹೇಗೆ ಮಾಡ್ತೀನಿ ಹಳ್ಳಿ ವಿಧಾನದಲ್ಲಿ ಅಂತ ನಾನಿವತ್ತು ಶೇರ್ ಮಾಡ್ತೀನಿ. ಅದಕ್ಕಿಂತ ಮೊದಲು ನನ್ನ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆ ಪಕ್ಕದಲ್ಲಿ ಕಾಣುವ ಬೆಲ್ ಐಕನನ್ನು ಪ್ರೆಸ್ ಮಾಡಿ, ಆಲ್ ಮೇಲೆ ಪ್ರೆಸ್ ಮಾಡಿದರೆ ನಾನು ಯಾವುದೇ ಒಂದು ವಿಡಿಯೋ ಹಾಕಿದ್ರೂ ನಿಮಗೆ ಫಸ್ಟ್ ನೋಟಿಫಿಕೇಷನ್ ಬರುತ್ತೆ. ಬನ್ನಿ ಇವಾಗ ಶುರು ಮಾಡೋಣ. ನಾನೊಂದು ಅಗಲವಾದ ಬಾಣಲೆ ತೊಗೊಂಡಿದ್ದೀನಿ. ಇದಕ್ಕೆ ಒಂದು ಚಮಚದಷ್ಟು ಎಣ್ಣೆ ಹಾಕಿ ಫಸ್ಟ್ ನಾನು ಕಡಲೆ ಬೀಜನ ಹುರ್ಕೊತಾ ಇದ್ದೀನಿ. ಈ ಒಂದು ಎಣ್ಣೆಯಲ್ಲಿ ಹುರಿದಿರೋ ಕಡಲೆ ಬೀಜ ಆಗಿರೋದ್ರಿಂದ ಚಟ್ನಿಗೆ ತುಂಬ ರುಚಿ ಕೊಡುತ್ತೆ, ಬೇಗನೆ ಫ್ರೈ ಆಗುತ್ತೆ. ನಾವು ಹಾಗೆ ಫ್ರೈ ಮಾಡೋದಕ್ಕೂ ಎಣ್ಣೆಲಿ ಫ್ರೈ ಮಾಡೋದಕ್ಕೂ ಬೇಗ ಬೇಗ ಆಗುತ್ತೆ. ನೋಡಿ, ಇವಾಗ ಚೆನ್ನಾಗಿ ಫ್ರೈ ಆಗಿದೆ. ಈಗ ಇದನ್ನು ಪಕ್ಕದಲ್ಲಿ ಎತ್ತಿಟ್ಕೊಳ್ಳೋಣ. ಈ ಒಂದು ಹೀರೆಕಾಯಿ ಚಟ್ನಿಗೆ ಕಡಲೆ ಬೀಜನೇ ಒಂದು ರುಚಿ ಕೊಡುತ್ತೆ. ನೋಡಿ, ಈಗ ಇದೊಂದು ಸ್ವಲ್ಪ ಕೆಂಪಗೆ ಫ್ರೈ ಆಗಿದೆ. ಸಿಮ್ಮಲ್ಲೇ ಇಟ್ಕೊಬೇಕು. ಎಣ್ಣೆಲಿ ಫ್ರೈ ಮಾಡೋದ್ರಿಂದ ಕಡಲೆ ಬೀಜ ಬೇಗ ಫ್ರೈ ಆಗುತ್ತೆ. ಇದನ್ನು ಅದೇ ಒಂದು ಚಮಚ ಎಣ್ಣೆ ಹಾಕಿದ್ನಲ್ಲ, ಅದೇ ಒಂದು ಚೆನ್ನಾಗಿ ಕಾಯ್ತಾ ಇದೆ ನೋಡಿ. ಅದಕ್ಕೆ ಇವಾಗ ಹೀರೆಕಾಯಿ ಸಿಪ್ಪೆನ ಹಾಕ್ತಾಯಿದ್ದೀನಿ. ಹೀರೆಕಾಯಿ ಸಿಪ್ಪೆ ಬಂದು ನಾವು ಎಳೆ ಹೀರೆಕಾಯಿ ತೊಗೋಬೇಕು. ನಾವು ಯಾವುದೇ ಒಂದು ಹೀರೆಕಾಯಿ ಚಟ್ನಿ, ಹೀರೆಕಾಯಿ ಸಿಪ್ಪೆ ಚಟ್ನಿ ಮಾಡಬೇಕಂದಾಗ ಎಳೆ ಹೀರೆಕಾಯಿ ತೊಗೋಬೇಕು. ಎಳೆ ಹೀರೆಕಾಯಿ ಏನಾದರೂ ಜಾಸ್ತಿ ಸಣ್ಣಕ್ಕಿದ್ರೆ ಅದನ್ನು ಹಾಗೆ ಹಾಕ್ಬೋದು. ಮತ್ತು ನಾನಿಲ್ಲಿ ದಪ್ಪದಿದ್ದರೆ, ಸಿಪ್ಪೆ ಬಲ್ತೋಗಿದ್ರೆ ಚೆನ್ನಾಗಿರಲ್ಲ. ಎಳೆ ಹೀರೆಕಾಯಿ ಇದೆ ನೋಡಿ, ಅದು ತುದಿ ತುದಿ ಇರೋದು ಹಾಗೆ ಹಾಕಿದ್ದೀನಿ. ಇದು ಚೆನ್ನಾಗಿ ಫ್ರೈ ಆಗಬೇಕು. ಇದಕ್ಕೆ ಒಂಚೂರು ಕಲ್ಲುಪ್ಪು ಹಾಕ್ತಾಯಿದ್ದೀನಿ ನೋಡಿ. ಸ್ವಲ್ಪ ಕೆಂಪಗೆ ಬರೋ ಥರ ನಾವು ಇದನ್ನು ಫ್ರೈ ಮಾಡ್ಕೋಬೇಕು. ಹಸಿ ಅಂಶ ಎಲ್ಲ ಹೋಗಬೇಕು, ಅಲ್ಲಿವರೆಗೂ ಇದನ್ನು ಫ್ರೈ ಮಾಡ್ಕೋಬೇಕು. ಆವಾಗ ನಮಗೆ ಚಟ್ನಿಗೆ ರುಚಿ ಆಗುತ್ತೆ. ನೋಡಿ, ಉಪ್ಪು ಹಾಕಿರೋದ್ರಿಂದ ಬೇಗ ಬೇಗ ಕೆಂಪಾಗ್ತಾಯಿದೆ ಸ್ವಲ್ಪ. ಈಗ ಬಂದು ಬೆಳ್ಳುಳ್ಳಿ ಹಾಕ್ಕೋತಾ ಇದ್ದೀನಿ. ಒಂದು ನಾಲ್ಕರಿಂದ ಐದು ಎಸಳೆಳು ಬೆಳ್ಳುಳ್ಳಿ, ಹಾಗೆ ನಮಗೆ ಖಾರಕ್ಕೆ ತಕ್ಕ ಹಾಗೆ ಹಸಿಮೆಣಸಿನ್ಕಾಯಿ, ಒಂದು ಅರ್ಧ ಈರುಳ್ಳಿನ ಕಟ್ ಮಾಡಿ ಹಾಕ್ತಾಯಿದ್ದೀನಿ. ಹಾಗೆ ಒಂದು ಬಿಲಿಯಷ್ಟು ಹುಣಸೆಹಣ್ಣು ಹಾಕ್ತಾಯಿದ್ದೀನಿ. ಹಾಗೆ ಇಲ್ಲಿ ಕೊತ್ತಂಬರಿ ಸೊಪ್ಪು, ನಾಟಿ ಕೊತ್ತಂಬರಿ ಸೊಪ್ಪು ಹಾಕ್ಕೊತಾ ಇದ್ದೀನಿ. ಇದು ಎಲ್ಲವೂ ಚೆನ್ನಾಗಿ ಫ್ರೈ ಆಗಬೇಕು. ಕರಿಬೇವು ಸೊಪ್ಪನ್ನು ಹಾಕ್ಕೋತಾ ಇದ್ದೀನಿ ಸ್ವಲ್ಪ. ಹಾಗೆ ಇಲ್ಲಿ ಕಲ್ಲುಪ್ಪು ಹಾಕ್ತಾಯಿದ್ದೀನಿ. ಇದೆಲ್ಲದಕ್ಕೂ ಸ್ವಲ್ಪ ಬೇಗ ಬೇಯಬೇಕಂದ್ರೆ ಕಲ್ಲುಪ್ಪು ಹಾಕ್ತಾಯಿದ್ದೀನಿ. ಇದು ಎಲ್ಲವನ್ನು ಚೆನ್ನಾಗಿ ನಾವು ಇದನ್ನು ಫ್ರೈ ಮಾಡ್ಕೊಬೇಕು. ಸ್ವಲ್ಪ ಕಲರ್ ಚೇಂಜ್ ಆಗೋವರೆಗೂ ಫ್ರೈ ಮಾಡಬೇಕು. ನೋಡಿ, ಈಗ ಕಲರ್ ಚೇಂಜ್ ಆಗಿದೆ. ಚಟ್ನಿಗೆ ಏನು ನಮಗೆ ಬೇಕಾಗುತ್ತೋ ಎಲ್ಲ ರೆಡಿ ಇದೆ ನೋಡಿ ಇವಾಗ.
ನೋಡಿ, ಹೀರೆಕಾಯಿ ಸಿಪ್ಪೆನೂ ಅಷ್ಟೇ ಕೆಂಪು ಕಲರ್ಗೆ ಬಂದಿದೆ. ಈಗ ಕಡಲೆಕಾಯಿ ಬೀಜನ ನಾನು ಫ್ರೈ ಮಾಡಿಟ್ಕೊಂಡಿದ್ನಲ್ಲ, ಅದನ್ನು ಕೂಡ ಹಾಕ್ತಾಯಿದ್ದೀನಿ. ಹಾಗೆ ಒಂದು ಸಣ್ಣ ಬೌಲಿನಷ್ಟು ಕಾಯಿ ತುರಿ, ಕಾಯಿ ತು ತೆಂಗಿನಕಾಯಿ ತುರಿನೂ ಕೂಡ ಹಾಕ್ತಾಯಿದ್ದೀನಿ. ಈ ಎರಡು ಹಾಕೋದ್ರಿಂದ ಚಟ್ನಿ ತುಂಬ ರುಚಿ ಇರುತ್ತೆ. ನೋಡಿ, ಎಲ್ಲವನ್ನು ಸೇರಿ ಚೆನ್ನಾಗಿ ಒಂದು ರೌಂಡ್ ಮಿಕ್ಸ್ ಮಾಡ್ಕೊಂಬೇಡ. ಈ ಥರ ಚೆನ್ನಾಗಿ ಫ್ರೈ ಮಾಡಿಕೊಂಡ್ರೆ ಚಟ್ನಿ ತುಂಬ ರುಚಿಯಾಗಿರುತ್ತೆ. ಅದನ್ನು ಹಸಿ ಹಸಿ ಹಂಗೇ ಹೀರೆಕಾಯಿ ಏನಾದರೂ ಬೇಯ್ದಿಲ್ಲ, ನಾವು ಹಾಕಿರೋ ಪದಾರ್ಥಗಳು ಯಾವುದೂ ಚೆನ್ನಾಗಿ ಫ್ರೈ ಆಗಿಲ್ಲ ಅಂದರೆ ಚಟ್ನಿ ಅಷ್ಟೊಂದು ರುಚಿಯಾಗಿರಲ್ಲ. ನೋಡಿ, ಇವಾಗ ರೆಡಿ ಇದೆ ನಮ್ಮ ಚಟ್ನಿ ಮಾಡೋಕ್ಕೆ ರೆಡಿ ಇದೆ. ಇವಾಗ ಇದು ಸ್ವಲ್ಪ ತಣ್ಣಗಾಗಲಿ ಅಂತ ನಾನು ಒಂದು ತಟ್ಟೆಗೆ ಹಾಕಿದ್ದೆ. ಈಗ ಒಂದು ಸ್ವಲ್ಪ ತಣ್ಣಗಾಗಿದೆ. ಈಗ ನಾನು ಮಿಕ್ಸಿ ಜಾರಿಗೆ ಹಾಕ್ಕೊತಾ ಇದ್ದೀನಿ. ನೋಡಿ, ಇವಾಗ ಎಲ್ಲವನ್ನು ನಾನು ಮಿಕ್ಸಿ ಜಾರಿಗೆ ಹಾಕಿದ್ದೀನಿ. ಈಗ ನೀರು ಹಾಕ್ಬಿಟ್ಟು ಇದನ್ನು ಒಂದು ಮಿಕ್ಸಿ ಮಾಡ್ಕೊಂಬರೋಣ. ನೋಡಿ, ಈಗ ನಮ್ಮ ಚಟ್ನಿ ರೆಡಿಯಾಗಿದೆ. ನೋಡಿ, ಹೀರೆಕಾಯಿ ಸಿಪ್ಪೆಯ ಚಟ್ನಿ ಘಮ್ ಅಂತ ಸ್ಮೆಲ್ ಬರುತ್ತೆ. ಹೀರೆಕಾಯಲ್ಲಿ ಯಾವುದು ವೇಸ್ಟ್ ಆಗಲ್ಲ, ಅದನ್ನು ಸಾಂಬಾರಿಗೆ ಹಾಕಿ ಅದರ ಸಿಪ್ಪೆನ ಚಟ್ನಿ ಮಾಡ್ಬೋದು ನೋಡಿ. ಹಾಗೆ ನೋಡಿ, ಅದೇ ಬಾಣಲೆಗೆ ಒಂದೆರಡು ಚಮಚದಷ್ಟು ಎಣ್ಣೆ ಕಾದಿದೆ. ಹಾಗೆ ಒಂದು ಒಗ್ಗರಣೆ ಮಾಡೋಣ. ಒಂದು ಅರ್ಧ ಚಮಚದಷ್ಟು ಜೀರಿಗೆ, ಹಾಗೆ ಒಂದು ಕಾಲು ಚಮಚದಷ್ಟು ಸಾಸಿವೆ ಹಾಕ್ತಾಯಿದ್ದೀನಿ. ಹಾಗೆ ಈಗ ನಾನು ಒಂದೆರಡು ಎಸಳಷ್ಟು ಬೆಳ್ಳುಳ್ಳಿ ಹಾಕ್ತಾಯಿದ್ದೀನಿ. ಹಾಗೆ ಇದಕ್ಕೆ ಘಮ ಕೊಡೋಕ್ಕೆ ಕರಿಬೇವು ಸೊಪ್ಪು ಹಾಕ್ತಾಯಿದ್ದೀನಿ. ಬೇಕಿದ್ರೆ ಒಣಮೆಣಸು ಕೂಡ ಹಾಕೊಬೋದು ಒಗ್ಗರಣೆಗೆ. ನೋಡಿ, ಈಗ ಒಗ್ಗರಣೆ ರೆಡಿಯಾಗಿದೆ. ಈ ಒಂದು ಚಟ್ನಿನ ಈ ಒಗ್ಗರಣೆಗೆ ಮಿಕ್ಸ್ ಮಾಡಿದ್ದೀನಿ. ನೋಡಿ, ಚೆನ್ನಾಗಿ ಇದನ್ನು ನಾನು ಮಿಕ್ಸ್ ಮಾಡ್ತೀನಿ. ಈ ಒಗ್ಗರಣೆಗೆ ಹಾಕಿದ ಮೇಲೆ ಇದನ್ನು ಚೆನ್ನಾಗಿ ಬೇ ಜಾಸ್ತಿ ಟೈಮಷ್ಟು ನಾವು ಕುದಿಸ್ಬಾರ್ದು, ಸ್ವಲ್ಪ ತಳ ಬಿಟ್ಕೊಳ್ಳುತ್ತೆ ಅದು ಚಟ್ನಿ ಹಾಕಿದ ಮೇಲೆ. ಆವಾಗ ನಾವು ಆಫ್ ಮಾಡಬೇಕು. ನೋಡಿ, ಇವಾಗ ನಮ್ಮ ಚಟ್ನಿ ಹೀರೆಕಾಯಿ ಚಟ್ನಿ ರೆಡಿ ಇದೆ. ನೋಡಿ, ಅನ್ನಕ್ಕೂ ಕೂಡ ಕಲಿಸ್ಬೋದು, ಚಪಾತಿ, ರೊಟ್ಟಿ, ಇಡ್ಲಿ ಎಲ್ಲದಕ್ಕೂ ಕೂಡ ಒಂದು ಕಾಂಬಿನೇಷನ್ ಆಗಿರೋ ಹೀರೆಕಾಯಿ ಸಿಪ್ಪೆಯ ಚಟ್ನಿ. ಇವತ್ತಿನ ವಿಡಿಯೋ ಇದಾಗಿರುತ್ತೆ. ಈ ಒಂದು ಹೀರೆಕಾಯಿ ಸಿಪ್ಪೆಯ ಚಟ್ನಿ ಹೇಗೆ ಬಂದಿತ್ತು ಅಂತ ನನಗೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ ಸ್ನೇಹಿತರೆ. ಈ ಒಂದು ವಿಡಿಯೋ ನಿಮಗೆ ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಮಾಡಿ. ಯಾರೆಲ್ಲ ನಮ್ಮ ಹಳ್ಳಿ ರುಚಿಯ ಸೊಬಗು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಧನ್ಯವಾದ.